ಪತ್ರಿಕಾಗೋಷ್ಠಿಯ ಪ್ರಮುಖ ಉದ್ದೇಶ ದೇಶದಲ್ಲಿ OBC ಜನರ ಸಾಮಾಜಿಕ ಮತ್ತು ರಾಜಕೀಯ ಮತ್ತು ಶೈಕ್ಷಣಿಕ ಸ್ಥಿತಿಗತಿ ಕುರಿತು ಜನರಲ್ಲಿ ಒಂದು ಅವೇರ್ನೆಸ್ ಮೂಡ್ತಕ್ಕಂಥ ಕಾರ್ಯಕ್ರಮ ದೇಶಾದ್ಯಂತ ನಡೀತಾ ಇದೆ. ಅದೇ ಪ್ರಕಾರ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರು ಹಾಗೂ ಶಿಕ್ಷಣ ಮಂತ್ರಿಗಳಾದ ಮಧು ಬಂಗಾರಪ್ಪ ಸಾಹೇಬರು ನಿರ್ಣಯಿಸಿದಂತೆ ಇಡೀ ರಾಜ್ಯದಾದ್ಯಂತ ವಾಯ್ಸ್ ಆಫ್ OBC ಒಂದನೇ ಹಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದೇ ಪ್ರಕಾರ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಯಾದಗಿರಿ ವಿಧಾನಸಭಾ ಕ್ಷೇತ್ರ ಮತ್ತು ಸುರಪುರ ವಿಧಾನಸಭಾ ಕ್ಷೇತ್ರಗಳ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ದಿನಾಂಕ 26/9/2025ರಂದು ಶುಕ್ರವಾರ ಮಧ್ಯಾಹ್ನ ಬೆಳಗ್ಗೆ 11 ಗಂಟೆಗೆ ಯಾದಗಿರಿ ನಗರದ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯಾಧ್ಯಕ್ಷರಾದ ಮಧು ಬಂಗಾರಪ್ಪ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ದರ್ಶನಾಪುರ ಸಾಹೇಬರು ಮತ್ತು ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಬಾಬುರಾವ್ ಚಿಂಚನಸೂರ್ ಅವರು, ಯಾದಗಿರಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರವರು ಮತ್ತು ಸುರಪುರ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರಾಜಾ ವೇಣುಗೋಪಾಲ್ ನಾಯಕ್ ಸಾಹೇಬರು ಮತ್ತು ಇನ್ನಿತರ ರಾಜ್ಯ ಮತ್ತು ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಭಾಗವಹಿಸುತ್ತಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದಾರೆ.
MP ಬರೋಲ್ಲ.
ಸರ್?
MPಗಳಿಗೆ ಕರೆದಿಲ್ಲ.
MPನೇ ಕರೆದು, ಸಾರಿ, MPನೇ ಕರೆದು, M G Kumar Nayak ಕರೆದು.
ಡೇಟ್ ಮತ್ತು ಪ್ಲೇಸ್ ಹೇಳ್ಬಿಡ್ರಿ.
ಡೇಟ್ 26.
ಪ್ಲೇಸ್?
ಇದೇ ತಿಂಗಳ. ಪ್ಲೇಸ್ ಬಸವೇಶ್ವರ ಕಲ್ಯಾಣ ಮಂಟಪ.
ಬೆಳಗ್ಗೆ?
ಬೆಳಗ್ಗೆ 11 ಗಂಟೆ.
26/9/2020.
OBC ಎಲ್ಲ ನಿಮ್ಗೆ ಅನಿಸಿರ್ಬೋದು, ಇದೇನಾಗಿ ಸಡನ್ ಆಗಿ ವಾಯ್ಸ್ ಆಫ್ OBC ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ ಅಂತ ನಿಮಗೆಲ್ಲ ಅನಿಸಿರ್ಬೋದು. ಈ ವಾಯ್ಸ್ ಆಫ್ OBC ಅನ್ನೋದು ಇಡೀ ಭಾರತ ದೇಶದಲ್ಲಿ 52ರಿಂದ 57% OBC ಎಲ್ಲ ಕಡೆ ನಮ್ದು ಇರೋದ್ರಿಂದ, ಅದರಿಂದ ರಾಷ್ಟ್ರ ಮಟ್ಟದಲ್ಲಿ ಇದು ಈ ವಿಷಯನ ರಾಹುಲ್ ಗಾಂಧಿ ಅವರೇ ಕೂಡ ಇದರ ಬಗ್ಗೆ ಪ್ರಸ್ತಾಪ ಮಾಡೋದ್ರಿಂದ ಎಲ್ಲ OBC ಅವರಿಗೆ ನಾವು ಏನಾದರೂ ಮಾಡಬೇಕು, ನಾವು ಏನು ಮಾಡಿಲ್ಲ, ಅದರಿಂದ ನಾನು ತಪ್ಪಾಗಿದೆ ಅಂತೇಳಿ ಅವರೊಂದು ಇದರಲ್ಲೇ ಅವರು ಸ್ಪೀಚಲ್ಲೇ ಹೇಳಿದ್ರು. ಹಾಗಾಗಿ ಅವರು OBC ಮೇಲೆ ಒಲವು ಕೊಟ್ಟು ವಾಯ್ಸ್ ಆಫ್ OBC ನನ್ನ ಎಲ್ಲ ಹಿಂದುಳಿದದಲ್ಲಿ ಭಾಳ ಜನ ಇದ್ದಾರೆ. ಇದರಲ್ಲಿ ಈ ಕರ್ನಾಟಕದಲ್ಲಿ ಕೂಡ 197 ಜಾತಿ ಇದೆ. ಹಾಗಾಗಿ ಈ ವಾಯ್ಸ್ ಆಫ್ OBC ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಹಿಂದುಳಿದ ವರ್ಗದವರಿಗೆ ಅವಕಾಶ ಸಿಗಲಿ, ಪ್ರತಿಯೊಂದು ಏನಾದರೂ ಕೂಡ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ವಾಯ್ಸ್ ಆಫ್ OBCನ ಮೊದಲನೇ ಹಂತದಲ್ಲಿ 100 ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಆಯಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಮೊದಲನೇ ಬಾರಿಗೆ ನಾವು ಯಾದಗಿರಿಯಲ್ಲಿ ಇಟ್ಕೊಂಡಿದ್ದೀವಿ. ಇಲ್ಲಿನಾದಂಥ ಎಲ್ಲ ಶಾಸಕರು, ಲೋಕಲ್ ಚೆನ್ನಾರೆಡ್ಡಿ ಪಾಟೀಲ್ ಸಾಹೇಬರು, ನಮ್ಮ ಸುರ್ಪುರ್ ಶಾಸಕರಂತ ವೆಂಕಟಪ್ಪ ವೇಣುಗೋಪಾಲ್ ನಾಯಕ್ ಅವರು ಅಂತ ಮಧು ಬಂಗಾರಪ್ಪ ಸಾಹೇಬರು, ಶಿಕ್ಷಣ ಸಚಿವರು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದು, ಇದನ್ನು ಇದೇ ಜಸ್ಟ್ ಏನಂದರೆ ಇವು ಸಂಘಟನೆ ಬಗ್ಗೆ, ಮುಂದಿನ ಪೀಳಿಗೆ ಬಗ್ಗೆ, ಅದರ ಬಗ್ಗೆ ನಾವು ಒಂದು 100 ಹಂತದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೂಡ ಕೆಲವು ನಾಯಕರು ಕೂಡ ಆಗಮಿಸಲಿದ್ದಾರೆ. ಆದ್ದರಿಂದ ಇದೊಂದು ವಿಜೃಂಭಣೆಯನ್ನು ಮಾಡ್ತಾ ಇದ್ದೀವಿ. ಇದೇ ನಮ್ಮ ಸಾಹೇಬಣ್ಣ ತಳವಾರ, ನಮ್ಮ ಸಾಹೇಬಣ್ಣ ಅಣ್ಣವ್ರು ಹೇಳಿದಾಗೆ ನಾವು ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ನಾವು ಕಾರ್ಯಕ್ರಮ ಇಟ್ಕೊಂಡಿದ್ವಿ.
2000 ಡಿಸ್ಟಿಕ್
ಅಲ್ಲ, ಎಲ್ಲ ಜಿಲ್ಲೆದಿಂದ ಬರ್ತಾರ ಇಲ್ಲ ಎರಡು ಕ್ಷೇತ್ರ?
ಎರಡು ಕ್ಷೇತ್ರ.
ಎರಡು ಕ್ಷೇತ್ರದ.
ಕ್ಷೇತ್ರದ
2000 ಸಾಕು.
ಎರಡು ಕ್ಷೇತ್ರ ಸೇರಿ ಯಾದಗಿರಿಗೆ ಮಾಡ್ತೀರಿ?
ಯಾದಗಿರಿ ಮಾಡ್ತೀವಿ.
ಯಾದಗಿರಿ.
ಹಿಂದುಳಿದ ವರ್ಗಗಳ ಬಗ್ಗೆ ಒಂದು ಸಮೀಕ್ಷೆ ನಡೆದದ, ಜಾತಿ ಗಣತಿ ನಡೆದದ. ಈ ಜಾತಿ ಗಣತಿಯಲ್ಲಿ ರಿಸರ್ವೇಷನ್ ಅಂತಕ್ಕಂಥದ್ದು ಸಿಗಬೇಕು ಅಂತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಉದ್ದೇಶ. ರಿಸರ್ವೇಷನ್ ಅಂತಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ನಮ್ಮ ದೇಶಕ್ಕೆ ಅರ್ಪಿಸಿದಂಥ ಸಂದರ್ಭದಲ್ಲಿ ಮೀಸಲಾತಿಯ ಬಗ್ಗೆ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನು ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಕೇವಲ ಮೀಸಲಾತಿ ಅಂತಕ್ಕಂಥದ್ದು ಒಂದು ಜಾತಿಗೆ, ಒಂದು ಸಮುದಾಯಕ್ಕೆ ಮೀಸಲಾಗಿರ್ತಕ್ಕಂಥದ್ದಲ್ಲ. ಮೀಸಲಾತಿ ಅಂತಂತಂದರೆ ಯಾವುದೇ ಒಂದು ವರ್ಗ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ರೆ ಆ ವರ್ಗಕ್ಕೆ ಮೀಸಲಾತಿ ಕೊಡಬೇಕು ಅಂತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಉದ್ದೇಶ. ಅದರ ಅಡಿಯಲ್ಲಿ ಮೊಟ್ಟ ಮೊದಲನೇದಾಗಿ ನಮ್ಮ ದೇಶದ ಒಂದು ಸಂವಿಧಾನದ ತಿದ್ದುಪಡಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಮಾಡಿದರು. ಅದು ಯಾಕೆ ಮಾಡಿದ್ರು ಅಂತಂದರೆ, ತಮಿಳುನಾಡು ಮತ್ತು ಕೇರಳ ಭಾಗದಲ್ಲಿ ಅನೇಕ ಹಿಂದುಳಿದ ವರ್ಗದ ಜನರಿದ್ದಾರೆ, ಮೀನುಗಾರರಿದ್ದಾರೆ. ಆ ಮೀನುಗಾರರಿಗೆ ಶೈಕ್ಷಣಿಕವಾಗಿ ಯಾವುದೇ ರೀತಿಯಿಂದ ಮೀಸಲಾತಿ ಇರಲಿಲ್ಲ. ಆಮೇಲೆ ಮತ್ತು ಉದ್ಯೋಗದಲ್ಲಿ ಕೂಡ ಮೀಸಲಾತಿ ಇರಲಿಲ್ಲ. ಅವರು ಕುಲಕಸುಬುಗಳನ್ನೇ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿದ್ದಂಥ ಸಂದರ್ಭದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಮೊಟ್ಟ ಮೊದಲನೇದಾಗಿ ಸಂವಿಧಾನದ ತಿದ್ದುಪಡಿಯನ್ನು ಮಾಡಿ ಹಿಂದುಳಿದ ವರ್ಗಕ್ಕೆ ಮೀಸಲಾತಿಯನ್ನು ಕೊಟ್ಟರು.